ಮುಮ್ಮೇಳ ನಿರ್ದೇಶನವನ್ನು ನಾನು ಸಾಯಿ ಸುಮನಾವಡ ಮಾಡಿದ್ದು. ನಮ್ಮ ಯಕ್ಷವಾಸ್ಯಂ ಸಂಸ್ಥೆಯ ವಿದ್ಯಾರ್ಥಿಗಳೇ ಈ ಪ್ರದರ್ಶನದಲ್ಲಿ ಪಾಲ್ಗೊಳ್ತಾ ಇದ್ದಾರೆ, ಹಿಮ್ಮೇಳ ಮತ್ತು ಮುಮ್ಮೇಳದಲ್ಲಿ. ಸಂಜೆ ಆರು ಮೂವತ್ತಕ್ಕೆ ಸಭಾಪರ್ವ. ಅಧ್ಯಕ್ಷತೆಯನ್ನು ಶ್ರೀ ರಾಜೇಶ್ ನಾಯಕ್ ಉಳಿಪಾಡಿ ಗುತ್ತು ಮಾನ್ಯ ಶಾಸಕರು ವಹಿಸಿಕೊಳ್ಳುವುದಕ್ಕಿದ್ದಾರೆ. ಅಭ್ಯಾಗತರಾಗಿ ಮಾಜಿ ಸಚಿವರಾದಂತಹ ಶ್ರೀ ವಿ ರಮಾನಾಥ ರೈ, ಕಾರಿಂಜೇಶ್ವರ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಾದ ಶ್ರೀ ಚಂದ್ರಶೇಖರ ಶೆಟ್ಟಿ ಪುಳಿಮಜಲು ಅವರು, ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಪುಂಜಾಲಕಟ್ಟೆಯ ಉಪಪ್ರಾಂಶುಪಾಲರಾದ ಶ್ರೀ ಉದಯ್ ಕುಮಾರ್ ಜೈನ್, ಹಾಗೆಯೇ ಜೆ ಸಿ I Madantyar ಸಂಸ್ಥೆಯ ನಿಕಟಪೂರ್ವ ಅಧ್ಯಕ್ಷರಾದ ಶ್ರೀ ಅಶೋಕ್ ಗುಂಡಿಯಲ್ಕೆ, ಅಲಂಪುರಿಗುತ್ತಿನ ಶ್ರುತಾಂಜನ್ ಜೈನ್, ಶ್ರೀ ಶಾರದಾಂಬ ಭಜನಾ ಮಂದಿರ ಕಾಡಬೆಟ್ಟಿನ ಗೌರವಾಧ್ಯಕ್ಷರಾದ ಶ್ರೀ ಪ್ರಮೋದ್ ಕುಮಾರ್ ರೈ, ಕಾವಳ ಪಡೂರು ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾದ ಶ್ರೀ ಲಕ್ಷ್ಮೀನಾರಾಯಣ ಶರ್ಮಾ, ಕಾವಳ ಮೂಡೂರು ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾದ ಶ್ರೀ ಅಜಿತ್ ಶೆಟ್ಟಿ ಕಾರಿಂಜ, ಹಾಗೆ ಕಾವಳ ಪಡೂರು ಗ್ರಾಮ ಪಂಚಾಯತ್ನ ಸದಸ್ಯರಾದ ಶ್ರೀ ವೀರೇಂದ್ರ ವರ್ಗ ಇವರು ಅಭ್ಯಾಗತರಾಗಿ ನಮ್ಮ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಈ ಬಾರಿಯ ಯಕ್ಷವಾಸ್ಯಂ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ನಾಲ್ಕು ಶ್ರೀ ಹರಿಲೀಲಾ ದಂಪತಿಗಳಿಗೆ, ಶ್ರೀ ಹರಿನಾರಾಯಣ ವೈಪಾಡಿತ್ತಾಯ ಹಿರಿಯ ಮದ್ದಳೆಗಾರರು, ಯಕ್ಷಗಾನ ಗುರುಗಳು, ಹಿಮ್ಮೇಳವಾದ ಹಿಮ್ಮೇಳದ ಗುರುಗಳು ಹಾಗೂ ಶ್ರೀಮತಿ ಲೀಲಾವತಿ ಬೈಪಾಡಿತ್ತಾಯ ಹಿರಿಯ ಪ್ರಥಮ ವೃತ್ತಿಪರ ಮಹಿಳಾ ಭಾಗವತರು ಇವರಿಗೆ ನೀಡುತ್ತಾ ಇದ್ದೇವೆ. ಆ, ಮ- ಒಂದು ವಿಶೇಷ ಅಂದರೆ ನಮ್ಮ ಸಂಸ್ಥೆಯ ಮೂವರು ಗುರುಗಳು ಕೂಡ ಇವರ ಶಿಷ್ಯರೇ. ಚಂದ್ರಶೇಖರ ಭಟ್ ಕೊಂಕಣಾಜಿಯವರು, ಶ್ರೀನಿವಾಸ್ ಬಳ್ಳಮಂಜ ಅವರು ಹಾಗೂ ನಾನು, ನಾವು ಮೂವರು ಬೈಪಾಡಿತ್ತಾಯ ದಂಪತಿಗಳ ಶಿಷ್ಯರು. ಅವರ ಪ್ರಶಸ್ತಿಯ ಅಭಿನಂದನಾ ನುಡಿಯನ್ನು ಶ್ರೀ ಚಂದ್ರಶೇಖರ ಭಟ್ ಕೊಂಕಣಾಜಿಯವರು ಮಾತನಾಡುತ್ತಾರೆ. ನಮ್ಮಲ್ಲಿ ಆ, ಅತ್ಯುತ್ತಮ ಅಂಕಗಳನ್ನು ಗಳಿಸಿದಂತಹ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ಪುರಸ್ಕಾರವನ್ನು ಕೂಡ ಇಟ್ಟುಕೊಂಡಿದ್ದೇವೆ. ಸಭಾ ಕಾರ್ಯಕ್ರಮ ಆದ ಬಳಿಕ ಸಂಜೆ ಏಳುವರೆಯಿಂದ ಮಹಿಳಾ ಯಕ್ಷಗಾನ, ಕಿತ್ತೂರು ರಾಣಿ ಚೆನ್ನಮ್ಮ ಪ್ರಶಸ್ತಿ ಪುರಸ್ಕೃತೆಯಾದಂತಹ ಶ್ರೀಮತಿ ಪೂರ್ಣಿಮಾ ಯತೀಶ್ ರೈ ಅವರ ತಂಡದಿಂದ ವೀರಮಣಿ ಕಾಳಗ ಅನ್ನುವಂತಹ ಮಹಿಳಾ ಯಕ್ಷಗಾನ ನಡೆಯಲಿಕ್ಕಿದೆ. ಇದಿಷ್ಟು ನಮ್ಮ ಕಾರ್ಯಕ್ರಮದ ರೂಪುರೇಷೆ.